ಹೇಳಿದ್ರೆ ಅಜ್ಜ ಅವ್ರು ಯಾಕೋ ಅರ್ಧಕ್ಕೆ ಬಿಟ್ರ ಅದನ್ನ. ಜಗದ್ಗುರು ಸಿದ್ಧಾರೂಢರು, ಜಗದ್ಗುರು ಸಿದ್ಧಾರೂಢರು ಅಂದ್ರೆ ಮಳೆಯಪ್ಪ ಅಪ್ಪಗಳು ಹೆಂಗೆ ಎಲ್ಲ ಒಬ್ಬ ದಲಿತನ ಹಿಡಿದು ಮುಸಲ್ಮಾನರವರೆಗೂ ಭಕ್ತರು, ದಲಿತರನ್ನು ಹಿಡಿದು ಮುಸಲ್ಮಾನರವರೆಗೆ ಉಳ್ದಾಗ ಎಲ್ಲ ಬಂದ್ರ ನಡುರಿ. ದಲಿತರು, ಮುಸ್ಲಿಮ, ಬ್ರಾಹ್ಮಣರು, ಇವ್ರು ಮೂರನ್ನು ಒಳಕೊಂಡು ಎಲ್ಲ ಜಾತಿ ಅವ್ರ ಜಗತ್ತಿನೊಳಗೆ ಭಕ್ತರಂದ್ರೆ ಸಿದ್ಧಾರೂಢರ ಮಠ, ಆಮೇಲೆ ಮಳೆಯಪ್ಪೈ ಸ್ವಾಮಿ ಮಠ, ಇವೆರಡು ಬಿಟ್ಟರೆ ಯಾರಿಗೆ ಭಕ್ತರಿಲ್ಲ, ಪಕ್ಕ ತಿಳ್ಕೊರಿ ನೀವು. ಕೆಲವೊಂದು ಒಂದೊಂದು ಜಾತಿಗೆ ಸೀಮಿತ ಆಗಿಬಿಟ್ಟಾವು. ಜಗದ್ಗುರು ಸಿದ್ಧಾರೂಢರ ಕಾಲಕ್ಕೆ ಗಂಡ ಹೆಂಡತಿ ಭಕ್ತಿಯನ್ನು ಮಾಡ್ತಾ ಇದ್ರು. ಗಂಡ ಹೆಂಡತಿ ಎಷ್ಟು ವರ್ಷ ಭಕ್ತಿ ಮಾಡಿದ ಅಂದ್ರೆ 12 ವರ್ಷ ಭಕ್ತಿ ಮಾಡ್ತಾ ಇದ್ರಿ. ಮಠದ ಮುಂದೆ ಬರೋರು, ಕಸ ಹೊಡೆಯವರು, ಒಳಗೆ ಕಸ ಹೊಡೆಯವರು, ಸಿದ್ಧಾರೂಢ ಸ್ವಾಮಿಗಳು ಬಟ್ಟಿ ತೊಳೆದು ಶಾಸ್ತ್ರ ಕೇಳಿ ಸಂಜೆ ಮುಂದೆ ಊಟ ಮಾಡಿ ಹೋಗವ್ರು. ದಿನನಿತ್ಯ ಪ್ರಸಾದ ರೀ. ಪ್ರಸಾದೇ ಸರ್ವ ದುಃಖಾನಾಂ ಹಾನಿರಶೋಪಜಾಯತೆ. ಪ್ರಸಾದವನ್ನು ಸ್ವೀಕಾರ ಮಾಡುವುದರಿಂದ ಸರ್ವ ರೋಗಗಳು ನಾಶ ಆಗಿ ಅವ್ರ ಮನೆಯಾಗ ಅನ್ನ ತಪ್ಪಂಗಿಲ್ಲ ಅಂತ. ನಿಮ್ಮ ಮನೆಯಾಗ ಏನೇ ಇದ್ರು ಬಂದು ಊಟ ಮಾಡ್ತಾರೆ. ಕಾರಣ ಏನು? ಪ್ರಸಾದೇ ಸರ್ವ ದುಃಖಾನಾಂ. ಅವರು ಊಟ ಮಾಡಿ ಹೋಗವ್ರಿ. 12 ವರ್ಷ ಆಗಿತ್ತಂತ, ಮಕ್ಕಳಾಗಿದ್ದಿಲ್ಲ. ಮಕ್ಕಳು ಅವ್ರಿಗೆ ತಲೆಯಾಗಿದ್ದಿದ್ದಿಲ್ಲ. ನಾವು ಸಿದ್ಧಾರೂಢರು ಸೇವಾ ಮಾಡ್ತೀವಿ, ನಮಗೇನೂ ಅವಶ್ಯ ಇಲ್ಲ, ಸೇವಾ ಮಾಡ್ತಾಯಿದ್ರು. ಮಗ್ಗಲ ಮನೆಯವ್ರು ಅನ್ನಕತ್ತಿದ್ರ ಹೆಣ್ಮಗಳಿಗೆ, ಹೆಣ್ಮಗಳ ಗಂಡಗ. ಇವರಿಬ್ಬರು ಶಾಸ್ತ್ರ ಕೇಳಕ್ಕೆ ಹೊಕ್ಕಾರ, ಪುರಾಣ ಕೇಳಕ್ಕೆ ಹೊಕ್ಕಾರ, ಮಠದಾಗ ಕಸ ಹೊಡೆದು ಬರ್ತಾರ. ಇವು ಭಕ್ತಿ ಚಂತಂಗ ಮಾಡಿದ್ರೆ ಇವಕ್ಯಾಕೆ ಮಕ್ಕಳಕ್ಕಿದ್ದಿಲ್ಲ, ಇವು ಡೋಂಗಿ ಭಕ್ತಿಯನ್ನು ಮಾಡ್ತಾವ ಅಂತ ತಿಳ್ಕೊಂಡು ಏನು ಮಾಡಿದ್ರಂದ್ರೆ ಅವ್ರಿಗೆ ಬೇಯಾಕ ಹತ್ತಿದ್ರಿ, ಹಿಂದೆ ಮಾತಾಡಕ್ಕೆ ಹತ್ತಿದ್ರ ಅವ್ರಿಗೆ. ಆವಾಗ ಏನಾಯ್ತು ಅಂದ್ರೆ ಗುರುವಿನಲ್ಲರ ಶಕ್ತಿ ಬೇಕಲ್ಲ, ಗುರುವಿನಲ್ಲಿನೂ ಶಕ್ತಿ ಇಲ್ಲ, ಇವರಂತೇಲಿ ಭಕ್ತಿ ಇಲ್ಲ ಅಂತ ಮಾತಾಡಿದಾಗ ಹೆಣ್ಮಗಳಿಗೆ ಕಣ್ಣೊಳಗೆ ಧಾರಾಕಾರವಾಗಿ ನೀರು ಬರ್ತದೆ. ನಿಮಗೆ ಬೇಕಾಗಿರ್ತಕ್ಕಂಥ ಗುರುಗಳಿಗೆ ಯಾರಾದರೂ ಏನಾದರೂ ಅಂದ್ರೆ ನೋವು ಆಗಬೇಕು, ಅದು ಗುರುವಿನ ಅಂತಃಕರಣ ಏಕದ ಅಂತ ಅರ್ಥ ಆಗ್ತದೆ. ಕಣ್ಣೊಳಗೆ ನೀರು ಬಂದು ಅತಗೋಂತ ಸಿದ್ಧಾರೂಢರ ಮಠಕ್ಕೆ ಬರ್ತಾಳ. ಸಂಚನ ಎಲ್ಲ ಕೆಲಸ ಮಾಡಿ ಸಾಯಂಕಾಲ ಹೋಗುವ ಸಮಯದಲ್ಲಿ ಸಿದ್ಧಾರೂಢರ ಪಾದದ ಮೇಲೆ ಗಂಡ ಹೆಂಡತಿ ಬಿದ್ದಳಾಕತ್ತಿದ್ರು. ಬಿದ್ದಳಾಕತ್ತಿದ್ರು. ಸಿದ್ಧಾರೂಢರು ಅಂದ್ರೆ ಯಾಕೋ ಯಾಕೆ ಅಳಾಕತ್ತೀರಿ ಯಪ್ಪ, ನಾವು ಏನು ನಮ್ಮಂತೇಲಿ ಭಕ್ತಿ ಇಲ್ಲ, ನಿಮ್ಮಂತೇಲಿ ಶಕ್ತಿ ಇಲ್ಲ ಅನ್ನಕತ್ತಾರ, ಮಕ್ಕಳಾಗಿಲ್ಲಪ್ಪ, ಒಂದು ಗಂಡು ಮಗುವನ್ನು ಕೊಡು ಅಂತ ಹೆಣ್ಮಗಳು ಅಳಲಿಕ್ಕತ್ತಿದ್ಲು. ಸಿದ್ಧಾರೂಢರ ಪಾದ ತೊಯ್ದಿತ್ತು ಗಂಡ ಹೆಂಡತಿ ಹತ್ತದ್ದನ್ನು ನೋಡಿ.
ಸಿದ್ಧಾರೂಢರು ಸುಮ್ಮನೆ ಕೂತ್ರು. ಮನೆಗೆ ಬಂದರು. ಮತ್ತೆ 5-6 ತಿಂಗಳು ಹೋತ್ರಿ, ಮಕ್ಕಳಾಗ್ಲಿಲ್ಲ. ಆವಾಗ ಅವರು ತೀರ್ಮಾನ ಮಾಡಿದರು, ಯಾರು ನಮ್ಮ ಪ್ರಾಣ ಅಂತ ತಿಳ್ಕೊಂಡಿದ್ದೀವಲ್ಲ ಗುರುವಣ್ಣ, ಯಾವ ಗುರುವನ್ನ ನನ್ನ ಪ್ರಾಣ ಅಂತ ತಿಳ್ಕೊಂಡಿದ್ನಿ ಅವ ನನಗೆ ಮಕ್ಕಳು ಕೊಡಲಿಲ್ಲ ಅಂದ್ರೆ ನಾ ಪ್ರಾಣ ಬಿಡುದ ಬೇಷ ಅಂತ ಗಂಡ ಹೆಂಡತಿ ಮಾತಾಡಿಕೊಂಡು ಸಾಯಂಕಾಲ ಊರ ಹೊರಗೊಂದು ಬಾವಿ ತುಂಬಿತ್ತು. ಗಂಡ ಹೆಂಡತಿ ಮಾತಾಡ್ಕೋಂತ ಹೋಗಿ ಬಾವಿ ಮ್ಯಾಲ ಬಿದ್ದು ನಿಂತ ಕೆಶಿಂದಂತಾರ, ಸಿದ್ಧಾರೂಢ ನಿನ್ನ ಸೇವಾ ಮಾಡ್ತಾ ಇದ್ದೀವು, ಭಕ್ತಿಯನ್ನು ಮಾಡ್ತಾ ಇದ್ದು, ಅನಾಯಾಸವಾಗಿ ಸತ್ತು ಹೋಗೋದು ಬತ್ತಲ್ಲ ಅಂತ ತಿಳ್ಕೊಂಡು ಆಯಿತು ನಮ್ಮ ಆಯುಷ್ ಇಷ್ಟ ಅದ ಅಂತ ತಿಳ್ಕೊಂಡು ಗಂಡ ಹೆಂಡತಿ ಕೈ ಹಿಡ್ಕೊಂಡು ಜಗದ್ಗುರು ಸಿದ್ಧಾರೂಢ ಅಂತ ಹಿಂಗೆ ಬಾವಿಗೆ ಜಿಗಿದ್ರು. ಸಿದ್ಧಾರೂಢ ಅಲ್ಲೇ ಬಂದು ಅವ್ರಿಬ್ಬರನ್ನ ಎತ್ಕೊಂಡ್ರಿ, ಇಬ್ಬರು ಕೈ ಹಿಡಿದು ತೊಗೊಂಡು ಹೊರಗೆ. ಆಶ್ಚರ್ಯ ಆಯ್ತು ಅವ್ರಿಗೆ. ಯಪ್ಪ ಅಂದಗಳೇನ, ಇಲ್ಲ ಯಾಕೆ ಸಾಯಾಕತ್ತೀರಿ, ಬಿಡಯಪ್ಪ ನಾವು ಸಾಯ್ಬೇಕಾಗ್ಯದ, ಯಾಕೆ ಸಾಯ್ತೀರಿ ಹೇಳ್ರಿ ಅಂತಂದಾಗ, 6 ತಿಂಗಳಿಂದ ನಿಮ್ಮ ಪಾದದ ಮೇಲೆ ಬಿದ್ದು ನಮಗೆ ಮಗು ಕೇಳಿದೀವು, ನಮಗೆ ಮಗು ಕೊಡಲಿಲ್ಲ, ಓಣ್ಯಾಣ್ಣವರು ಬರೋರು ಹೋಗೋರು ನಮಗೆ ನಿಂದಾ ಮಾಡಾಕತ್ತಾರ, ಗುರುವಿನ ನಿಂದಾ ಮಾಡಾಕತ್ಯಾರ ಅಂದ ತಕ್ಷಣ ಅವ್ರಂದ್ರೆ ಹುಚ್ಚುಗಳ ಇಷ್ಟು ಸಣ್ಣ ಕೆಲಸಕ್ಕೆ ಪ್ರಾಣ ಬಿಡ್ತಾರನು ಅಂತ ತಿಳ್ಕೊಂಡು ಇಬ್ಬರು ತಲೆ ಮೇಲೆ ಕೈ ಇಟ್ರಿ. ಗಂಡ ಹೆಂಡತಿ ತಲೆ ಮೇಲೆ ಕೈ ಇಟ್ಟು ಹೇಳ್ತಾರ, ವರುಷ ತುಂಬುವುದರೊಳಗಾಗಿ ನಿಮಗೆ ಗಂಡು ಮಗು ಆಗ್ತದ ಅಂತ ಆಶೀರ್ವಾದ ಮಾಡಿದ್ರಿ. ಇದು ಗುರುವಿನ ಕರುಣಾರಿ, ಇದು ಗುರುವಿನ ಆಶೀರ್ವಾದ. ಇಷ್ಟು ಸಂತೋಷ ಆಯಿತು. ಗಂಡ ಹೆಂಡತಿ ಮನೆಗೆ ಬಂದರು, ದಿನ ಹೊಕ್ಕಿದ್ರು ಬರ್ತಿದ್ರು. ಮುಂದೆ 3 ತಿಂಗಳು ಹೋಯ್ತು, ಹೆಂಡತಿ ಗರ್ಭವತಿ ಆದ್ರು. ಹೆಂಡತಿ ಗರ್ಭವತಿ ಆದ್ಲು. ಮಗು ಬೆಳಕೋಂತ ಹೋಯ್ತು ಗರ್ಭದಲ್ಲಿ. 3 ತಿಂಗಳ, 6 ತಿಂಗಳ, 9 ತಿಂಗಳಾಯ್ತು. 9 ತಿಂಗಳಾಯ್ತು. 9 ತಿಂಗಳ 9 ದಿವಸಕ್ಕೆ ಗಂಡು ಮಗು ಆಗ್ತದ. ಎಂತಹ ಗಂಡು ಮಗು ಅಂದ್ರೆ ಹುಣ್ಣಿಮೆಯ ಚಂದ್ರನ ಸದೃಶವಾಗಿರುವಂತಹ ಗಂಡು ಮಗು ರೀ. ಸುಮ್ಮನೆ ಅಲ್ಲ, ತಪಸ್ಸು ಮಾಡಿ ಮಗುವನ್ನು ಪಡಿತಾರ. ಆ ಗಂಡು ಮಗು ಆದ ತಕ್ಷಣ ಆಕೆ ಬೇಡ್ಕೊಂತಾಳ, ಯಪ್ಪ ನಿನ್ನ ಕೃಪಾ ಆಶೀರ್ವಾದದಿಂದ ನನಗೆ ಗಂಡು ಮಗು ಆಗ್ಯದ, ನಾಳೆ ನನ್ನ ಮಗುವಿನ ಜವಳ ನಿನ್ನ ಮಠದಾಗ ಬಂದು ತೆಗಿತೀವು, ನನ್ನ ಮಗುವಿನ ಜವಳ ನಿನ್ನ ಮಠದಾಗ ಬಂದು ತೆಗಿತೀವೋ ಅಂತ ತಿಳ್ಕೊಂಡು ಬೇಡ್ಕೊಂತಾಳ. ಯಪ್ಪ ನೋಡು, ನಿನಗ ನಾ ನಾಲ್ಕಾರು ಮಂದಿ ಸಾಧುಗಳಿಗೆ ಕಾವಿ ಬಟ್ಟಿ ತಂದು ಕೊಡ್ತೀನಿ. ಏ ಕೂಡು ಕೂಡ ಇವನ ಕೂಡು ಕೂಡ ಕುಂದ್ರು ಕರ್ಕೊಂಡು ಕೂಡು. ನಾಲ್ಕಾರು ಮಂದಿಗೆ ಬಟ್ಟಿ ತರ್ತೀನಿ ಯಪ್ಪ, ಒಂದು ದಿವಸ ಊಟ ಕೊಡ್ತೀನಿ ಎಲ್ಲರಿಗೂ ಅಂಥೇಳಿ ಬೇಡ್ಕೊಂದಳ್ರಿ. ಬೇಡ್ಕೊಂಡ ತಕ್ಷಣ ಹೋಯ್ತು ಸ್ವಲ್ಪ ದಿವಸ, ಮಳೆ ಹೋಯ್ತು, ಬೆಳೆ ಹೋಯ್ತು, ಒಂದು 3 ವರ್ಷ ಹೋಗಿಬಿಡುತ್ತೆ ಅದು. 3 ವರ್ಷ ನಗೊಡದ ಮಗು ಅಡ್ಡಾಡಕ್ಕೆ ಹತ್ರಿ, ತಲೆ ತುಂಬ ಕೂದಲು ಜವಳ ಇತ್ತು. 4ನೇ ವರ್ಷಕ್ಕೆ ಊರಾಗ ಮಳೆ ಆಗ್ತದ, ಬೆಳೆ ಬರ್ತದ. ಗಂಡನ ಕರ್ಕೊಂಡು ಗಾಡಿ ಹುಡ್ಕೊಂಡು ಸಂತಿ ತಗೊಂಡು ಅಡಿಗೆ ಮಾಡಿಕೊಂಡು ಮಗು ಕರ್ಕೊಂಡು ನಾಲ್ಕಾರು ಮಂದಿಗೆ ಬಟ್ಟಿ ತಗೊಂಡು ಸಿದ್ಧಾರೂಢರ ಮಠಕ್ಕೆ ಬಂದು ಕೆರಿ ದಂಡಿ ಮ್ಯಾಲ ಗಂಡ ಕೊಳ್ಳ ಹರಿದು ಎತ್ತು ಕಟ್ಟಾಕ ಹೋದ. ಹೆಂಡತಿ ಹುಡುಗನ ಕೆಳಗಿಳಿಸಿದ್ಲು. ಹುಡುಗನನ್ನ ಕೆಳಗಿಳಿಸಿ ಆ ಸಾಮಾನುಗಳನ್ನು ಒಂದೊಂದು ಒಂದೊಂದು ಕೈಯಾಗ ತಗೊಂಡ್ಲು, ತಲೆ ಮ್ಯಾಲ ಕೈಯಾಗ ಅಡಿಗೆ ಬಟ್ಟಿ ಸಾಮಾನು ತಗೊಂಡ್ಲು. 3 ವರ್ಷ ಮುಗಿದ ಮಗುವನ್ನು ನೋಡ್ತಾಳೆ, ಎಲ್ಲಿ ಹೋತು ಎಲ್ಲಿ ಹೋತು ಎಲ್ಲಿ ಹೋತು ಅಂತ ಮಗು ಹುಡುಕ್ಯಾಡ್ತಾಳ. ಮಗು ಎಲ್ಲಿ ಹೋಗಿತ್ತು ಅಂದ್ರೆ ಕೆರೆ ದಂಡಿ ಮ್ಯಾಲೆ ಬೇಲಿ ಹಚ್ಚಿದ್ರು, ಬೇಲಿ ಕಡೆ ಹೋಗಿತ್ತು. ಆ ಬೇಲಿ ಒಳಗಿರುವಂಥ ಒಂದು ನಾಗರ ಹಾವು ಏನು ಮಾಡಿತ್ತಂದ್ರೆ ಈ ಹುಡುಗ ಬೇಲ್ಯಾಗ ಹೋಗೋಣ ಹಾವು ಸುತ್ತಕೊಂಡು ಕೂತ್ ಬಿಟ್ಟಿತ್ರಿ ಹುಡುಗನ ಮ್ಯಾಲೆ. 3 ವರ್ಷದ ಹುಡುಗನ ಮ್ಯಾಲೆ ಹಾವು ಸುತ್ತಿತ್ತು. ಆವಾಗ ಬೇಡ್ಕೊಂತಾಳ, ಎಲ್ಲ ಸಾಮಾನು ಹೋಗುದ್ಲು, ಯಪ್ಪ ನನ್ನ ಮಗನ ಕಾಪಾಡ್ರಿ, ನನ್ನ ಮಗನ ಕಾಪಾಡ್ರಿ. ಚೀರಾಕತ್ತಿದ್ಲು. ಮಂದಿ ಬಂದರು, ಯಾರ್ದದು ಮಗು? ಯಪ್ಪ ನಂದ. 9 ತಿಂಗಳ 9 ದಿವಸ ಹೊಟ್ಟೆಯಲ್ಲಿ ಹೊತ್ತು ಹೆತ್ತು ಇದು ನನ್ನ ಮಗು ಅದ. ಆವಾಗ ಜನರಂತಾರ, ಹುಚ್ಚಿ ನಿನ್ನ ಹೊಟ್ಟೆ ಒಳಗೆ ಹುಟ್ಟಿದ ಮಗು ಅಂತಿ, ಮಂದಿಗೇನು ಹರ್ಕತ್ತಾಗ್ಯದ, ಹೋಗಿ ಆ ಹಾವನ್ನ ಹಿಡಿದ್ರೆ ಕಸ್ತಿ ಅಂದ್ರೆ ಘೋರ ವಿಷ, ಒಂದು 10 ನಿಮಿಷ ಬದುಕಂಗಿಲ್ಲ ಮಗು. ಹೋಗು, ನಿನ್ನ ಜಲಮ್ ಹೋದ್ರೆ ಹೋಗ್ಲಿ, ಆ ಮಗುವನ್ನ ರಕ್ಷಿಸು, ಹೋಗು ಹೋಗು ಅಂತ ಜನ ಅಂದ್ರಿ. ಮತ್ತು ಯಾರು ರಕ್ಷಿಸ್ಕೋಬೇಕ್ರಿ ಮಕ್ಕಳನ್ನ?
ಈಗ ಮಂದಿ ಒಂದು ಯಾವ್ದಾರ ಹುಡುಗ ಮಂದಿ ಹುಡುಗ ಬಿತ್ತಂದ್ರೆ ಅಯ್ಯೋ ಪಾಪ ಅಂತಾರೆ ಇವ್ರು ಹೆಣ್ಮಕ್ಳು, ಹೌದಿಲ್ರಿ? ಯಾರ್ದಾರ ಹುಡುಗ ಬಿದ್ರೆ ಅಯ್ಯೋ ಪಾಪ ಎಷ್ಟು ಬಿರುಸು ಬಿತ್ತು ಅಂತೀರಿಲ್ರಿ. ನಿಮ್ಮ ಮಗುನ ಬಿತ್ತಂದ್ರೆ ಓಡಿ ಹೋಗಿ ಎತ್ಕೊಂಡು, ಇದು ಮೋಹ. ಎಲ್ಲರೂ ಹೇಳ್ತಾರ ನಿನ್ನ ಮಗನ ನೀ ಕಾಪಾಡು ಅಂದಾಗ ಹೆಣ್ಮಗಳಂತಾಳ, ಒಂದು ವೇಳೆ ನಾ ಹೋಗಿ ಹಾವಣ್ಣ ಮುಟ್ಟಿನಿ ಅಂದ್ರೆ ನನಗೆ ಕಸ್ತದ, ಸ್ವಲ್ಪ ಸಮಯದಲ್ಲಿ ನಾ ಸತ್ತು ಹೊಕ್ಕಿನಿ, ನನಗೆ ಆಗಂಗಿಲ್ಲ ಅಂತ ಕೈ ಮ್ಯಾಲೆತ್ತಿದ್ಲು. ಗಂಡ ಓಡ್ಕೋತ ಬಂದ, ಅವನು ನನ್ನ ಮಗನ ಕಾಪಾಡ್ರಿ, ನನ್ನ ಮಗನ ಕಾಪಾಡ್ರಿ ಅಂದಗಡೆ ಅವಂಗೂ ಹಿಂಗ ಅಂದ್ರೆ ನಿನ್ನ ಮಗು ಅದಲ್ಲ ಕಾಪಾಡ್ಕೋ ಅಂದ್ರು. ಆ ಹೆಂಡತಿಗೆ ಅಂದ್ಲ ಆಕೆ ಅಂದಲ್ಲ, ನೀ ಕಾಪಾಡ್ಕೊ ಅಂದ್ರೆ ಹೆಂಡತಿ ನಾವಲ್ಲ ನಾವಲ್ಲ, ನಾ ಸತ್ತು ಹೊಕ್ಕಿನಿ, ನನ್ನ ಪ್ರಾಣ ಉಳಿತೆ ಅಂದ್ರೆ ಇಂಥ 10 ಮಕ್ಕಳನ್ನು ನಾನು ಹಡಿಬಹುದು, ನಾನ ಸತ್ನೆ ಅಂದ್ರೆ ಏನು ಮಾಡಲಿ, ನಾವಲ್ಲ ಅಂತ ಹೆಂಡತಿ ಅಂದ್ಲು. ಗಂಡಗೆ ಹೇಳಿದ್ರು ಅವ್ನು ಗಂಡ ವಲ್ಯಪ್ಪ, ಈ ಹಾವು ಕಚ್ಚಿದ್ರೆ ನಾ ಸತ್ತು ಹೊಕ್ಕಿನಿ, ನನ್ನ ಪ್ರಾಣ ಇತ್ತಂದ್ರೆ ಇಂಥ 10 ಮಕ್ಕಳನ್ನು ಹಡಿಬಹುದು, ನಾವು ವಲ್ಯ ಅಂತೇಳಿ ಇಬ್ರು ಗಂಡ ಹೆಂಡತಿ ಹಿಂದಕ್ಕೆ ಸರದ್ರಿ. ಪ್ರೀತಿಯ ಮಗ 12 ವರ್ಷದ ಮೇಲೆ ಹುಟ್ಟಿತ್ತು. ಇಬ್ರು ಕೂಡಿ ಕೈ ಎತ್ತರ, ಸಿದ್ಧಾರೂಢ ನಿನ್ನ ಕೃಪಾಶೀರ್ವಾದದಿಂದ ಮಗು ಹುಟ್ಟಿದ, ನೀನೇ ಕಾಪಾಡು, ನೀನೇ ರಕ್ಷಣಾ ಮಾಡು ಅಂತ ಇಬ್ಬರು ಕೈ ಎತ್ತಿದ್ರು. ಸಿದ್ಧಾರೂಢರು ಬಂದ್ರಿ ಓಡ್ಕೋತ ಬಂದು ಆ ಮಗುವನ್ನು ಎತ್ಕೊಂಡು ಹಾವು ತೆಗೆದು ಕೆರೆಯಾಗ ಹೋಗಿದ್ರು. ಒಗದ ಕೆಸಿಂದ ತಾಯಿ ಕೈಯಾಗ ಕೊಟ್ಟರು. ಸಿದ್ಧಾರೂಢರು ಒಂದು ಮಾತಂತಾರಲ್ಲಿ, ಏನು ಅಂತ ಕೇಳಿದರೆ, ಹಿಂದೆ 12 ವರ್ಷ ಆಗೈತಿ ನನಗೆ ಮಗು ಬೇಕಾಗ್ಯದ ಅಂತ ತಿಳ್ಕೊಂಡು ಒಂದು ವರ್ಷದ ಹಿಂದೆ, ಒಂದು ವರ್ಷದ ಹಿಂದೆ ಒಂದು ಮಗುವಿನ ಸಂಬಂಧ ಇಬ್ಬರು ಗಂಡ ಹೆಂಡತಿ ಬಾವಿ ಬೀಳಕ್ಕೆ ಹೋಗಿದ್ರು ನೀವು. ಮಗು ಇಲ್ಲದ ಸಮಯದಲ್ಲಿ ಮಗುವಿಗೋಸ್ಕರ ಬಾವಿ ಬೀಳಕ್ಕೆ ಹೋಗಿದ್ರಿ. ಹುಣ್ಣಿಮೆಯ ಚಂದ್ರನ ಸದೃಶವಾಗಿರುವ ಗಂಡು ಮಗು ನಿಮ್ಮ ಕೈಯಾಗೈತಿ, ಆ ಮಗುವನ್ನ ಕಾಪಾಡ್ಕೋವಲ್ರಿ, ನನ್ನ ಪ್ರಾಣ ಹೊಕ್ಕೈತಿ, ನನ್ನ ಪ್ರಾಣ ಹೊಕ್ಕೈತಿ ಅನ್ನಕತ್ತಿರಲ್ಲ, ಈ ಸಂಸಾರದ ಇಷ್ಟ ನೋಡಂತ ಹೇಳಿ ತಿಳಿಸಿಕೊಟ್ರಂತ ನೋಡು. ಗೊತ್ತಾಯ್ತಲ್ರಿ? ಇಲ್ಲದಾಗ ಬೇಕು ಅಂತ ಪ್ರಾಣ ಹೋಗಲಿ ಅಂತಾರ, ಇದ್ದ ಸಮಯದೊಳಗೆ ರಕ್ಷಣಾ ಮಾಡ್ಕೊಳಕ್ ಆಗಂಗಿಲ್ಲ, ತನ್ನನ್ನು ತಾನು ರಕ್ಷಣಾ ಮಾಡ್ಕೋತಾನ ಅಂತ ತಿಳ್ಕೊಂಡು ಸಿದ್ಧಾರೂಢರು ಹೇಳ್ತಾರ, ನೀವು 12 ವರ್ಷ ಸೇವಾ ಮಾಡಿದ್ರಿ, ಮಠ ಕಸ ಹೊಡೆದಿದ್ರಿ, ನೀವು ಮಕ್ಕಳು ಬೇಕು ಅಂತ ಹತ್ತಿದ್ರಿ, ಅವತ್ತ ನಿಮಗೆ ಮಗು ಕೊಡ್ತಿದ್ನ ಗಂಡು ಮಗುವನ್ನ.